ಹಾಯ್, ನಮಸ್ಕಾರ. ವಿಶಾಲ ಜಗತ್ತಿಗೆ ಸ್ವಾಗತ. ನಾನಿವತ್ತು ಮನೇಲೇ ಮೈಸೂರು ಪಾಕನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, ಕಡಿಮೆ ಹೆಚ್ಚು ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಘಮ ಬರೋ ತನಕ ಹುರ್ಕೊಂಡಿಟ್ಟಿರ್ತೇನೆ. ಅದನ್ನು ಬೇರೆ ಪಾತ್ರೆಗೆ ಹಾಕಿ ತಣ್ಣಗಾಗಲಿಕ್ಕೆ ಇಡಬೇಕು. ಹಾಗೆಯೇ ಒಂದು ಮೂರು ಕಪ್ ಆಗುವಷ್ಟು ಸಕ್ಕರೆನ ಇದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಒಂದು ಪ್ಲೇಟಿಗೆ ಹಾಕ್ಕೊಂಡಿರ್ತೇನೆ. ಎರಡು ಕಪ್ ಕಡಲೆ ಹಿಟ್ಟಿಗೆ ಮೂರು ಕಪ್ ಆಗುವಷ್ಟು ಸಕ್ಕರೆ ಬೇಕು. ಹಾಗೆಯೇ ಒಂದು ಮೂರು ಕಪ್ ಆಗುವಷ್ಟು ತುಪ್ಪನ ಒಂದು ಪಾತ್ರೆಗೆ ಹಾಕ್ಕೊಂಡು ನೋಡಿ, ನಾನಿಲ್ಲಿ ಮನೆಯಲ್ಲೇ ಮಾಡಿದಂಥ ತುಪ್ಪ ಯೂಸ್ ಮಾಡ್ತಾ ಇದ್ದೇನೆ. ಇದರ ಕಲರ್ ನೋಡುವಾಗಲೇ ಏನೋ ಒಂಥರ ಖುಷಿ ಆಗುತ್ತೆ. ಯಾವುದೇ ಕಲರ್ ಬಳಸಿಲ್ಲ ಇದರಲ್ಲಿ, ಅದು ನ್ಯಾಚುರಲ್ ಕಲರ್. ಅದಕ್ಕೆ ಮೂರು ಕಪ್ ತುಪ್ಪ ಹಾಕಿ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಬಿಸಿಗೆ ಇಡ್ತಾ ಇದ್ದೇನೆ. ಈಗ ಆ ಹುರಿದುಕೊಂಡಿರುವ ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಂಡಿರಬೇಕು, ಯಾಕಂದರೆ ಅದರಲ್ಲಿರುವ ಗಂಟುಗಳು ಹೋಗಬೇಕು ಅಂತ. ಅಂದರೆ ಗಂಟಿದ್ದರೆ ಅದು ಅಷ್ಟು ಟೆಕ್ಸ್ಚರ್ ಚೆನ್ನಾಗಿ ಬರಲ್ಲ ಅಂತ. ಈಗ ಒಂದು ಬಾಣಲೆಗೆ ಆ ಮೂರು ಕಪ್ಪು ಸಕ್ಕರೆನ ಏನು ತೆಗೆದಿಟ್ಟು ಇರ್ತೇವೆ ಅದನ್ನು ಪಾಕಕ್ಕೆ ಇಡಬೇಕು. ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕಿ ಪಾಕ ಮಾಡಲಿಕ್ಕೆ ಇಡಬೇಕು. ಸಣ್ಣ ಉರಿಯಲ್ಲೇ ಇಟ್ಟರೆ ಒಳ್ಳೆಯದು, ಯಾಕಂದರೆ ಬೇಗ ಆಗಲಿ ಅಂತ ದೊಡ್ಡ ಉರಿ ಇಟ್ಟು ಅದು ಸೀದು ಹೋಗ್ತದೆ. ಸೊ ಅದಕ್ಕೆ ಸ್ವಲ್ಪ ನಾನು ಅರಿಶಿಣನೂ ಹಾಕಿದ್ದೀನಿ, ಒಂದು ಚಿಟಿಕೆ ಅರಿಶಿಣ, ಯಾಕಂದರೆ ಮೈಸೂರು ಪಾಕ್ ಒಂದು ಯೆಲ್ಲೋ ಇಶ್ ಆಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು. ಬೇಡದೇ ಇರೋರು ಹಾಕದೇನೂ ಇರ್ಬೋದು, ಸ್ಕಿಪ್ ಮಾಡ್ಬೋದು. ಸೊ ಈಗ ಇದನ್ನು ಸಣ್ಣ ಉರಿಯಲ್ಲಿ ಪಾಕ ಬರೋ ತನಕ ಕುದಿಸ್ಕೊಳ್ಬೇಕು. ನೋಡಿ, ಈಗ ಇದು ಕುದೀತಾ ಇದೆ. ಒಂದೆಳೆ ಪಾಕ ಬರೋ ತನಕ, ಅಂದರೆ ನಾವೀಗ ಕೈಯಲ್ಲಿ ಟಚ್ ಮಾಡಿದರೆ ಈ ರೀತಿ ನೂಲಿನ ರೀತಿ ಬರಬೇಕು. ಇದೀಗ ಪಾಕ ಆಗಿದೆ ಅಂತ. ಇದಕ್ಕೊಂದು ಎಂಟರಿಂದ ಹತ್ತು ನಿಮಿಷ ಟೈಮ್ ತಗೊಂಡಿದೆ ನನಗೆ ಪಾಕ ಆಗಲಿಕ್ಕೆ. ಇದಾದ ತಕ್ಷಣ ನಾವು ಅದು ಜರಡಿ ಹಿಡ್ಕೊಂಡಿರುವ ಹಿಟ್ಟನ್ನೆಲ್ಲ ಇದಕ್ಕೆ ಸೇರಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊಳ್ತಾ ಸೇರಿಸ್ತಾ ಇರಬೇಕು. ಪೂರ್ತಿ ಮಿಕ್ಸ್ ಆದ ತಕ್ಷಣ ನಾವಲ್ಲಿ ಬಿಸಿಗೆ ಇಟ್ಕೊಂಡಿರ್ತೇವಲ್ಲ ಆ ತುಪ್ಪನ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕಬೇಕು. ಅಂದರೆ ಒಮ್ಮೆಲೆ ಅಷ್ಟು ತುಪ್ಪನ ಹಾಕಬಾರ್ದು, ಬ್ಯಾಚ್ ವೈಸ್ ಒಂದು ಮೂರು ನಾಲ್ಕು ಸಾರಿ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕ್ಕೊಳ್ತಾ ಮಗ್ಚುತ್ತಾ ಇರಬೇಕು. ಇದಕ್ಕೆ ಟೋಟಲ್ ಇನ್ನು ಆಗಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳುತ್ತೆ. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ತಾ ನೋಡಿ, ಇಲ್ಲಿ ನಾನೀಗ ಮೊದಲನೇದಾಗಿ ತುಪ್ಪ ಹಾಕ್ತಾ ಇದ್ದೇನೆ.
ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ತುಪ್ಪ ಹಾಕಿದ ತಕ್ಷಣ ಒಂಥರ ಗುಳ್ಳೆ ಗುಳ್ಳೆ ರೀತಿ ಬರ್ತಿದೆಯಲ್ಲ, ಅದು ಯಾಕಂದರೆ ಬಿಸಿ ಇದ್ದರೆ ಮಾತ್ರ ಹಾಗೆ ಬರುತ್ತೆ. ಈಗ ತಣ್ಣಗಿರೋ ತುಪ್ಪನ ಹಾಕಿದರೆ ಆ ರೀತಿ ಬರಲ್ಲ. ಆ ರೀತಿ ಗುಳ್ಳೆ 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 ಬಂದ್ರೇ ಮೈಸೂರು ಪಾಕ್ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಅಂತ. ಆ ತುಪ್ಪನೆಲ್ಲ ಹೀರ್ಕೊಳ್ಳೋ ತನಕ ಸರಿಯಾಗಿ ಮಗ್ಚಿ ಈಗ ನೆಕ್ಸ್ಟು ಎರಡನೇ ಸಾರಿ ಹಾಕ್ಕೊಳ್ಬೇಕು. ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೀಗ ಎರಡನೇ ಸಾರಿ ಹಾಕ್ತಾ ಇದ್ದೇನೆ. ಪುನಃ ಹಾಗೇ ಮಗ್ಚಬೇಕು. ಅದಿಷ್ಟು ತುಪ್ಪ ಎಲ್ಲ ಹೀರ್ಕೊಳ್ಳೋ ತನಕ ಮಗ್ಚಬೇಕು. ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡಬೇಕು. ಬೇಗ ಬೇಗ ಆಗಲಿ ಅಂತ ದೊಡ್ಡ ಉರಿ ಅಂತೂ ಇಡೋಕ್ಕೆ ಹೋಗಬಾರ್ದು. ನಾನಿಲ್ಲಿ ಎರಡು ಇನ್ನೆರಡು ಸಾರಿ ಹಾಕಿರೋ ತುಪ್ಪ ಹಾಕಿರೋ ವೀಡಿಯೋ ನಂಗೆ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದೀಗ ಕೊನೆಯದಾಗಿ ಸ್ವಲ್ಪ ಉಳಿದಿರೋ ನಾನು ಹಾಕಿದ್ದನ್ನು ನಾನು ತೋರಿಸ್ತಾ ಇರೋದು. ಟೋಟಲ್ ನಾಲ್ಕು ಬ್ಯಾಚಲ್ಲಿ ನಾನು ತುಪ್ಪ ಹಾಕಿದ್ದೇನೆ. ಸರಿಯಾಗಿ ಮಿಕ್ಸ್ ಮಾಡಿ ನೋಡಿ, ಇದೀಗ ತುಪ್ಪ ಎಲ್ಲ ಹೀರ್ಕೊಂಡಿದೆ. ಇದಾದಮೇಲೂ ಹಾಗೆ ಸಣ್ಣ ಉರಿಯಲ್ಲೇ ಮಗ್ಚುತ್ತಾ ಬರಬೇಕು. ಎಷ್ಟು ತನಕ ಅಂದರೆ ಈ ರೀತಿ ಟೆಕ್ಸ್ಚರ್ ಬರುವ ತನಕ. ಸ್ವಲ್ಪ ನೋಡಿ ಅಲ್ಲಿ ಈ ಥರ ಆಗಿದೆ ಅಂದರೆ ಅದು ಕರೆಕ್ಟಾಗಿ ಬಂದಿದೆ ಅಂತ. ಈಗ ಇದಕ್ಕೊಂದು ಒಂದು ಪಾತ್ರೆಗೆ, ಒಂದು ಪ್ಲೇಟಿಗೆ, ತುಪ್ಪ ಸವರಿರೋ ಪ್ಲೇಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಬೇಕು. ನಾನಿಲ್ಲಿ ತೊಗೊಂಡಿದ್ದು ಸ್ವಲ್ಪ ದೊಡ್ಡ ಪ್ಲೇಟ್ ಆಯಿತು. ನೀವು ಅದು ಎಷ್ಟು ಕ್ವಾಂಟಿಟಿ ಇದೆ ಅದಕ್ಕೆ ಸರಿಯಾಗುವ ರೀತಿಯಲ್ಲಿ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಹಾಕಬೇಕು. ಅದಾಗಿ ಹಾಕಿದ ಒಂದು ಐದು ನಿಮಿಷದಲ್ಲಿ ಅದನ್ನು ಮಾರ್ಕ್ ಮಾಡ್ಕೊಂಡಿರಬೇಕು, ಯಾಕಂದರೆ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ತಣ್ಣ ತಣ್ಣಗಾದಮೇಲೆ ಆರಾಮಾಗಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ನಾವು ಮನೆಯಲ್ಲೇ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನೋದಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ಮನೆಯಲ್ಲೇ ಆದಷ್ಟು ಎಲ್ಲ ಐಟಮನ್ನು ನಮ್ಮ ಹತ್ರ ಯಾವುದಾಗುತ್ತೆ ಅದನ್ನು ಆಲ್ಮೋಸ್ಟ್ ಮನೆಯಲ್ಲೇ ಮಾಡಿ ತಿಂದರೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಸ್ವಲ್ಪ ಜೇಬಿಗೂ ಸಹ ಒಳ್ಳೆಯದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯ ತನಕ ನೆಮ್ಮದಿಯಾಗಿರಿ, ಜಾಸ್ತಿ ಟೆನ್ಷನ್ ತೊಗೊಳ್ಬೇಡಿ, ನಗ್ನಗ್ತಾ ಖುಷಿಯಾಗಿರಿ. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು. ಬೇರೆಯವ್ರು ಏನಂತಾರೆ ಅಂತ ತಲೆನೇ ಕೆಡಿಸ್ಕೊಳ್ಬಾರ್ದು. See you soon.